ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾವೆಲ್ಲರೂ 2024ನ್ನ ಮುಗಿಸಿ 2025ರ ಹೊಸ್ತಿಲಲ್ಲಿ ನಿಂತಿದ್ದೇವೆ. ಇವತ್ತು ಕಳೆದ್ರೆ 2025ಕ್ಕೆ ಕಾಲಿಡ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ 2025ಕ್ಕೆ ಕೆಲವು ಷೇರುಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ನಾನು ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಸೊ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಡಿಸೆಂಬರ್ 31. ಇವತ್ತು ರಾತ್ರಿ 12 ಗಂಟೆಯನ್ನ ಮುಟ್ಟಿದೀವಿ ಅಂತಂದ್ರೆ 2025ಕ್ಕೆ ಅಫಿಷಿಯಲ್ ಆಗಿ ನಾವು ಕಾಲಿಡ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ 10 ಷೇರುಗಳನ್ನ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ 10 ಷೇರುಗಳನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಗಳಿಸಬಹುದು ಅನ್ಸುತ್ತಾ, ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಿಮ್ಮ ಮುಂದೆ ಈ ಸ್ಟಾಕ್ ಗಳನ್ನ ತರ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳು ಇದೆ, ಮಿಡ್ ಕ್ಯಾಪ್ ಸ್ಟಾಕ್ ಗಳು ಇದೆ, ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಕೂಡ ಇದಾವೆ. ಕಡಿಮೆ ರಿಸ್ಕ್ ನ ಸ್ಟಾಕ್ ಗಳು ಇದಾವೆ, ಜಾಸ್ತಿ ರಿಸ್ಕ್ ನ ಸ್ಟಾಕ್ ಗಳು ಕೂಡ ಇದಾವೆ. ಬ್ಯಾಲೆನ್ಸ್ಡ್ ಆಗಿರುವಂತದ್ದು ಅಂತ ಹೇಳ್ಬೋದು. ಜೊತೆಗೆ ವೇರಿಯಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತಹ ಷೇರುಗಳು, ಯಾವುದೋ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ ಗೆ ಸಂಬಂಧಪಟ್ಟಿರೋ ಸ್ಟಾಕ್ ಗಳಲ್ಲ. ಹಾಗಾಗಿ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ಕೂಡ ಆಗಿರುತ್ತೆ. ಸ್ಮಾಲ್, ಮಿಡ್, ಲಾರ್ಜ್ ಎಲ್ಲ ಕೂಡ ಸೇರ್ಕೊಂಡಿರುತ್ತೆ. ಜೊತೆಗೆ ನಾನು ಯಾವುದೇ ಸ್ಟಾಕ್ ಗಳನ್ನ ಕವರ್ ಮಾಡಿದ್ರು ಕೂಡ ಅದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಆಗಿರುತ್ತೆ. 2025ಕ್ಕೆ ಅಂದ ತಕ್ಷಣ 2025ರ ನಂತರ ಎಕ್ಸಿಟ್ ಆಗ್ಬೇಕು ಅಂತಲ್ಲ. 5 years, 10 years, 15 years ಬೇಕಾದ್ರೂ ಹೋಲ್ಡ್ ಮಾಡಬಹುದಾಗಿರುವಂತಹ ಷೇರುಗಳು. ಹಾಗಾಗಿ ಲಾಂಗ್ ಟರ್ಮ್ ವ್ಯೂ ಇಟ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ 2025ರಲ್ಲಿ ನಾವು ಅಂದ್ಕೊಂಡಂಗೆ ಪರ್ಫಾರ್ಮೆನ್ಸ್ ಬರದೆ ಅಂಡರ್ ಪರ್ಫಾರ್ಮೆನ್ಸ್ ಬಂದು ಮಾರ್ಕೆಟ್ ಏನಾದ್ರೂ ಡೌನ್ ಆದ್ರೆ ಅಥವಾ ನಮ್ಮ ಸ್ಟಾಕ್ಗಳು ಡೌನ್ ಆದ್ರೆ ಅದು ಶಾರ್ಟ್ ಟರ್ಮ್ ಹಿಕಪ್ಸ್ ಆಗಿರುತ್ತೆ. ಲಾಂಗ್ ಟರ್ಮ್ ಗ್ರೋತ್ ಅನ್ನ ನಾವು ಎಲ್ಲಿಂದ ಅಳಿತೀವಿ? ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನ ಮೇಲೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನಡೀತಾ ಇದೆ, ಬಟ್ ಸ್ಟಾಕ್ ಅಪ್ ಆಗಿಲ್ಲ ಅಂತಂದ್ರೆ ಖಂಡಿತ ಅಂತ ಕಡೆ ನಾವು ಹೋಲ್ಡ್ ಮಾಡಬಹುದಾಗಿರುತ್ತೆ. ಯಾವುದೇ ರೀತಿಯ ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಇಲ್ಲ ಅಂದ್ರೆ ಅದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ ಯಾವೆಲ್ಲ ಶೇರ್ಗಳಿದ್ದಾವೆ ಅಂತ. ಅದಕ್ಕಿಂತ ಮುಂಚೆ ಅಡ್ವಾನ್ಸ್ ಆಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಕ್ಕೆ ಬಯಸ್ತೀನಿ. 2025 ಎಲ್ರಿಗೂ ಎಲ್ಲ ವಿಚಾರದಲ್ಲೂ ಲಾಭವನ್ನ ತರುವಂತದ್ದಾಗಿರ್ಲಿ ಅಂತ ಆಶಿಸ್ತೇನೆ. ನೋಡೋಣ, ಒಂದೊಂದೇ ಸ್ಟಾಕ್ ಗಳನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ ಇನ್ಫೋಸಿಸ್. IT industry ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಬೌನ್ಸ್ ಬ್ಯಾಕ್ ಮಾಡುವಂತ ಕೆಪಬಿಲಿಟಿ ಇದೆ. ಸೊ ಲಾಸ್ಟ್ ವೀಕ್ ವಿಡಿಯೋದಲ್ಲಿ ನಾನು TCS ಅನ್ನ ಕವರ್ ಮಾಡಿದ್ದೆ. ಖಂಡಿತ TCS ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈ ವಿಡಿಯೋದಲ್ಲಿ ಇನ್ಫೋಸಿಸ್ ಇದೆ. ಹಾಗೆ HCL tech ಅನ್ನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನೀವು ಮೂರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಮೂರು ಸ್ಟಾಕ್ ಗಳನ್ನ ಬೈ ಮಾಡಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಸ್ಟಡಿ ಮಾಡಿದ ನಂತರ ಅಂತ ಕಡೆ ನೀವು ಬೈಯಿಂಗ್ ಅನ್ನ ಮಾಡಿ. ಅದು ಇನ್ಫೋಸಿಸ್ ಆಗ್ಬೋದು, TCS ಆಗ್ಬೋದು, HCL tech ಆಗ್ಬೋದು, ಅಥವಾ ಈ ಮೂರನ್ನು ಹೊರತುಪಡಿಸಿ ಬೇರೆ ಯಾವುದೋ ಸ್ಟಾಕ್ ಆಗಿರ್ಬೋದು. ಬಟ್ ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಜೊತೆಗೆ ಡೀಸೆಂಟ್ ಡಿವಿಡೆಂಡ್ ಪೇ ಔಟ್ ಕೂಡ ಇರುತ್ತೆ ಕಂಪನಿಯಲ್ಲಿ. ಡಿವಿಡೆಂಡ್ ಇನ್ಕಮ್ ಕೂಡ ನೀವು ಗಳಿಸಬಹುದಾಗಿರುತ್ತೆ ಇನ್ಫೋಸಿಸ್ ಸ್ಟಡಿ ಮಾಡಿದ್ರೆ. ಆಲ್ಮೋಸ್ಟ್ ಎಲ್ಲ IT companies ಕೂಡ ಒಳ್ಳೆ ಪ್ರಮಾಣದ ಡಿವಿಡೆಂಡ್ ಅನ್ನ ಪೇ ಮಾಡ್ತವೆ ಕೂಡ.
ಹಾಗೆ ನೋಡಬಹುದು, ನಿಯರ್ಲಿ 8 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. PE ratio ನೋಡಬಹುದು, ಗೂಗಲ್ ಪ್ರಕಾರ 29 ಟೈಮ್ಸ್ ಇದೆ. ಡೀಸೆಂಟ್ ವ್ಯಾಲ್ಯೂಯೇಷನ್ ಕೂಡ ಅಂತ ಹೇಳ್ಬೋದು. ಡಿವಿಡೆಂಡ್ ಈಲ್ಡ್ ಕೂಡ ಮೋರ್ ದನ್ 2% ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 21% ಇದೆ. ಈ ಕಂಪನಿ ನೆಕ್ಸ್ಟ್ ಒನ್ ಇಯರ್ ಅಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಮಾಡಬಹುದು ಅಥವಾ ಜಾಸ್ತಿ ಕೂಡ ಸಿಗಬಹುದು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹಾಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನೀವು ಯಾರನ್ನೇ ಕೇಳಿದ್ರು ಕೂಡ, in case long term period ಅಲ್ಲಿ 15-20 ಇಯರ್ಸ್ ಅಲ್ಲಿ ನೀವು 15% CAGR ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸ್ತೀರಿ ಅಂತಂದ್ರೆ ಗ್ರೇಟ್ ರಿಟರ್ನ್ಸ್. ಅದಕ್ಕಿಂತ ಜಾಸ್ತಿ ಸಿಕ್ಕರೆ ಅದು ಲಾಟ್ರಿ. ಇನ್ ಕೇಸ್ ನೀವು 20% ರೀಚ್ ಮಾಡಿದಿರಿ ಅಂತಂದ್ರೆ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗಾಗಿ 21% ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 152% ರಿಟರ್ನ್ಸ್. ಎಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಎಸ್ಪೆಷಲಿ 5 ಇಯರ್ಸ್ ಅಲ್ಲಿ ನೋಡಿದ್ರೆ 2021 ಸಂದರ್ಭದಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಈಗ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ stock. IT industry bounce back ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇನ್ಫೋಸಿಸ್ ಅನ್ನು ನೀವು ಸ್ಟಡಿ ಮಾಡಬಹುದು. ಹಾಗೆ ನಾನು ಅವಾಗಲೇ ಹೇಳಿದಾಗೆ, ಇನ್ಫೋಸಿಸ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಸ್ಟಾಕ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಅದರಲ್ಲಿ ಏನು ತಪ್ಪಿಲ್ಲ. ಒಟ್ಟಿಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ನಮಗೆ ಲಾಸ್ ಆಗಬಾರ್ದು ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನೆಗೆಟಿವ್ ಆಗ್ತವೆ ಸ್ಟಾಕ್ಗಳು. ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೆ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಸೊ ಅದೇ ರೀತಿಯ ಕ್ಯಾಟಗರಿಯಲ್ಲಿ ಇರುವಂತಹ ಕಂಪನಿ ಇನ್ಫೋಸಿಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ ಐಟಿಸಿ. ಖಂಡಿತ ಇದು ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಆ ಪಾಯಿಂಟ್ ಕೂಡ ನಿಮಗೆ ಗೊತ್ತಿರಬೇಕು. ಯಾವುದೇ ಕಾರಣಕ್ಕೂ ರಾಕೆಟ್ ತರ ರಿಟರ್ನ್ ಸಿಗುತ್ತೆ ಅಂತ ಅನ್ನೋರು ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಬಹುದು. ಬಟ್ ಇಲ್ಲೂ ಕೂಡ ಡೀಸೆಂಟ್ ಡಿವಿಡೆಂಡ್ ಈಲ್ಡ್ ಇರುತ್ತೆ. ನೋಡಬಹುದು, ನಿಯರ್ಲಿ 3% ಡಿವಿಡೆಂಡ್ ಈಲ್ಡ್ ಇದೆ. 29 ಇದೆ PE ratio ಕೂಡ. 6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ನೋಡಬಹುದು, ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಜಸ್ಟ್ 3%. ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಸ್ಟಾಕ್. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಎಸ್ಪೆಷಲಿ ಇತ್ತೀಚೆಗೆ ಬಂದಂತ ಕರೆಕ್ಷನ್ ಆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನುಂಗಾಕೊಂಡಿದೆ. ಹಾಗಾಗಿ ಜಸ್ಟ್ 3% ನೋಡ್ಲಿಕ್ಕೆ ಕಾಣ್ತಾ ಇದೆ. 5 ಇಯರ್ಸ್ ಅಲ್ಲಿ ಮೋರ್ ದೆನ್ 100% ರಿಟರ್ನ್ಸ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತಹ ಕಂಪನಿ. ಎಸ್ಪೆಷಲಿ 2022 ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಈ ಸ್ಟಾಕ್ ಅಲ್ಲಿ. ನೋಡಬಹುದು, 2021 ಡಿಸೆಂಬರ್ ಇಂದ 2023 ಜೂನ್ ವರೆಗೂ ಮೋರ್ ದನ್ 100% ಅಪ್ ಆಗಿದೆ ಸ್ಟಾಕ್. ಆನಂತರ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಐಟಿಸಿ ಅನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಇಲ್ಲೂ ಕೂಡ ಡಿವಿಡೆಂಡ್ ಈಲ್ಡ್ ಕೂಡ ಚೆನ್ನಾಗಿ ಸಿಗುತ್ತೆ. ಡಿವಿಡೆಂಡ್ ಇನ್ಕಮ್ ಅನ್ನು ಕೂಡ ಗಳಿಸಬಹುದು. ಯಾಕಂದ್ರೆ ನಾನು ಕೆಲವು ಶೇರ್ಗಳನ್ನ ಇಂಟೆನ್ಷನಲಿ ಅವಾಯ್ಡ್ ಮಾಡಿದೀನಿ ಇಲ್ಲಿ ಕವರ್ ಮಾಡೋದನ್ನ. ಯಾಕೆಂತಂದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ ಅನ್ನುವಂತ ಕಂಪ್ಲೇಂಟ್ಸ್, ಕಡಿಮೆ ಇರುವಂತವನ್ನ ಕವರ್ ಮಾಡಿ ಅಂತ ಹಲವು ವ್ಯೂವರ್ಸ್ ಕೇಳ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಆ ನಿಟ್ಟಿನಲ್ಲೂ ಕೂಡ ಗಮನ ಹರಿಸಿದೀನಿ. ಬಟ್ ಸ್ಟಿಲ್ ಕೆಲವು ಕಂಪನೀಸ್ ಇದಾವೆ ಜಾಸ್ತಿ ಇರುವಂತವು. ಬಟ್ ಗ್ರೋತ್ ಆಪರ್ಚುನಿಟಿ ಇರುವಂತ ಕಡೆ ಸ್ಟಾಕ್ ಪ್ರೈಸ್ ಅನ್ನ ನಾವು ನೋಡಬಾರ್ದು. ಆಕ್ಚುಲಿ ಐಟಿಸಿ ನಲ್ಲಿ okay, slow and steady growth, ಒಳ್ಳೆ ಡಿವಿಡೆಂಡ್ ಸಿಗುತ್ತೆ ಆ ನಿಟ್ಟಿನಲ್ಲಿ. But growth compare to other company slow ಇರುತ್ತೆ. ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲೂ ಕೂಡ ನಾವು ನೋಡಬೇಕಾಗುತ್ತೆ. ಪ್ರೈಸ್ ಒಂದೇ ಮ್ಯಾಟರ್ ಆಗಬಾರ್ದು. ಇಂಟ್ರೆಸ್ಟ್ ಇರೋರು ಐಟಿಸಿ ಕೂಡ ಸ್ಟಡಿ ಮಾಡಬಹುದು. ನಂತರ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಮುತ್ತೂಟ್ ಫೈನಾನ್ಸ್.
ಮುತ್ತೂಟ್ ಫೈನಾನ್ಸ್ ನೋಡಬಹುದು, ನಿಯರ್ಲಿ 86,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಪಿ ರೇಷಿಯೋ ನೋಡಬಹುದು, 18 ಟೈಮ್ಸ್ ಅಲ್ಲಿ ಇದೆ. ಡಿವಿಡೆಂಡ್ ಈಲ್ಡ್ ಕೂಡ ಇದೆ 1%. ಇದೊಂದು financing company, heavy dividends pay ಮಾಡೋದಿಲ್ಲ, because ಅದನ್ನ ಅವರು ರೀಇನ್ವೆಸ್ಟ್ ಮಾಡಿ ಒಳ್ಳೆ ಲಾಭವನ್ನು ಗಳಿಸೋದನ್ನ ನೋಡ್ತಾರೆ. ಅದು ಕೂಡ ಇನ್ವೆಸ್ಟರ್ಸ್ಗೆ ಪಾಸಿಟಿವ್ ಆಗಿರುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 45-46% ರಿಟರ್ನ್ಸ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. 5 ಇಯರ್ಸ್ ಅಲ್ಲಿ 177% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಗ್ರೋತ್ ಇದೆ. ಮಧ್ಯೆ ತುಂಬಾ ಒಳ್ಳೆ ಅವಕಾಶವನ್ನು ಕೊಟ್ಟಿತ್ತು. ನಿಯರ್ಲಿ 50% ಡೌನ್ ಆಗಿ ಆನಂತರ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಮುತ್ತೂಟ್ ಫೈನಾನ್ಸ್ ಅನ್ನು ಕೂಡ. ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಆ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ ಕಂಪನಿಯಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ. ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಈ ಸಂದರ್ಭದಲ್ಲೂ ಕೂಡ ಕವರ್ ಮಾಡಿದ್ದೆ. 1000 ರೇಂಜ್ಗೆ ಬಂದಾಗ್ಲೂ ಕೂಡ ಅಥವಾ ಬಿಲೋ 1000 ಬಂದಾಗ್ಲೂ ಕೂಡ ನಾನು ಕವರ್ ಮಾಡಿದ್ದೀನಿ. ಒಳ್ಳೆ stock for time being struggle ಮಾಡ್ತಿದೆ ಅಂತ. ಇಲ್ಲಿ ಕಾರಣ ಕೂಡ ಇತ್ತು ಕಂಪನಿ ಸ್ಟ್ರಗಲ್ ಮಾಡಿದ್ದಕ್ಕೆ. ಕಂಪನಿಯ MD ತೀರೋದ್ರು, ಸ್ಥಾಪಕ MD. ಆನಂತರ ಅವರ ಮಗನ ಕೈಲಿ ಬಿಸ್ನೆಸ್ ಬಂತು. ಅವರು ಯಾವ ರೀತಿ ಬಿಸ್ನೆಸ್ ಅನ್ನ ಮೇಂಟೈನ್ ಮಾಡ್ತಾರೆ ಅನ್ನುವಂತ ಕ್ವಶನ್ ಮಾರ್ಕ್ ಇಂಡಸ್ಟ್ರಿಯಲ್ಲಿ ಇತ್ತು. ಆನಂತರ ಮಾರ್ಕೆಟ್ಗೆ ನಂಬಿಕೆ ಕೂಡ ಬಂತು ಅವರ ಮೇಲೆ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ. ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಏನಾಗ್ಲಿಲ್ಲ, ಚೆನ್ನಾಗಿ ನಡೀತಾ ಇತ್ತು. ಹಾಗಾಗಿ ಬೌನ್ಸ್ ಬ್ಯಾಕ್ ಕೂಡ ಬಂತು. ಈ ಪಾಯಿಂಟ್ ಅನ್ನು ಕೂಡ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ, ಯಾಕೆ ಈ ಕಂಪನಿ ಸ್ಟ್ರಗಲ್ ಮಾಡ್ತಿದೆ ಅಂತ. ಈಗ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಒಳ್ಳೆ ಸ್ಟಾಕ್ ಗಳು ಡೌನ್ ಆದಾಗ ಖಂಡಿತ ಅದು ಅಡ್ವಾಂಟೇಜ್ ಅಂತಾನೆ ಹೇಳೋದು. ಯಾಕಂದ್ರೆ ಬೌನ್ಸ್ ಬ್ಯಾಕ್ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಒಳ್ಳೆ ಸ್ಟಾಕ್ ಗಳು ಡೌನ್ ಆದ ನಂತರ ಬರುವಂತ ಬೌನ್ಸ್ ಬ್ಯಾಕ್. ಹಾಗಾಗಿನೇ ವೆಯ್ಟ್ ಮಾಡ್ತಾ ಇರಬೇಕು ಅಂತ ಅವಕಾಶಕ್ಕಾಗಿ. ಹಾಗಾಗಿನೇ ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಬೀಳ್ತಿದೆ ಅಂತಂದ್ರೆ ಅದು ಖುಷಿ ಪಡೋ ಸಮಯ. ಖಂಡಿತ ನಮ್ಮ ಇನ್ವೆಸ್ಟ್ಮೆಂಟ್ ಡೌನ್ ಆಗ್ತಾ ಹೋಗ್ಬೋದು, ಅಂದ್ರೆ ಲಾಸ್ ಆಗ್ತಾ ಹೋಗ್ಬೋದು, ಅಥವಾ 100% 200% ಇರುವಂತ ಲಾಭ ಡೌನ್ ಆಗ್ತಾ ಹೋಗ್ಬೋದು. ಬಟ್ ಅಷ್ಟೇ ಒಳ್ಳೆ ಅಪಾರ್ಚುನಿಟಿಯನ್ನ ಕೆಳಗಡೆ ಹೋದಾಗ ಸಿಗುತ್ತೆ, ಕೊಡುತ್ತೆ ಆ ಕಂಪನಿ. ಹಾಗಾಗಿ ಭಯ ಪಡೋದಕ್ಕಿಂತ ಅಪಾರ್ಚುನಿಸ್ಟಿಕ್ ಆಗಿರ್ಬೇಕಾಗುತ್ತೆ ಮಾರ್ಕೆಟ್ ಅಲ್ಲಿ ನಾವು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಮುತ್ತೂಟ್ ಫೈನಾನ್ಸ್ ಅನ್ನು ಕೂಡ. ನಂತರ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಮೊನ್ನೆ ತಾನೇ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಇಲ್ಲೂ ಕೂಡ ರಾಕೆಟ್ ತರ ರಿಟರ್ನ್ ಸಿಗೋದಿಲ್ಲ, ಯಾಕಂದ್ರೆ ಇದು ಕೂಡ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, 90,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಪಿ ರೇಷಿಯೋ ನೋಡಬಹುದು, 76 ಅಥವಾ 77 ಟೈಮ್ಸ್ ಇದೆ. FMCG sector ಅಲ್ಲಿ ಕೆಲಸ ಮಾಡುವಂತದ್ದು. ಮೆಜಾರಿಟಿ ಕಂಪನೀಸ್ ಪಿ ರೇಷಿಯೋ ಇದೇ ರೀತಿ ಇರುತ್ತೆ. ಇಂಡಸ್ಟ್ರಿ ಪಿ ಜೊತೆ ಒಂದ್ಸಲ ಕಂಪೇರ್ ಮಾಡ್ಕೊಳ್ಳಿ. 0.84% ಡಿವಿಡೆಂಡ್ ಈಲ್ಡ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15% ನೆಗೆಟಿವ್ ಇದೆ ಸ್ಟಾಕ್. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುತ್ತೆ ಕೆಲವು ಸಲ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು 1 year 5 years performance ಅನ್ನು ನೋಡಿದ್ರೆ 187% ರಿಟರ್ನ್ಸ್ ಇದೆ. ಒನ್ ಇಯರ್ ಅಲ್ಲಿ 15% ಡೌನ್, ಬಟ್ 5 ಇಯರ್ಸ್ ಅಲ್ಲಿ 187% ಅಪ್. ಹಾಗಾಗಿನೇ ಲಾಂಗ್ ಟರ್ಮ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಒಳ್ಳೆ ಸ್ಟಾಕ್ ಗಳಲ್ಲಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ನಮ್ಮ ಕೆಲವು ವ್ಯೂವರ್ಸ್ ಏನ್ ಮಾಡ್ತಿದ್ದೀರಿ ಅಂತಂದ್ರೆ ವಿಡಿಯೋನ ನೋಡ್ತೀರಿ, ವಿಡಿಯೋದಲ್ಲಿ ಕವರ್ ಮಾಡಿರುವಂತ ಸ್ಟಾಕ್ ಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೀರಿ, 1 2 3 4 5 6 7 8 9 10 ಅಂತ.
ಖಂಡಿತ ಅದನ್ನ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಾನು ಕಂಪನೀಸ್ ಅನ್ನ ಕವರ್ ಮಾಡುವಾಗ ಅದರಲ್ಲಿರುವಂತ ರಿಸ್ಕ್ ಏನು, ಅಡ್ವಾಂಟೇಜ್ ಏನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ತುಂಬಾ ಜನ ವ್ಯೂವರ್ಸ್ ಅಲ್ಲಿ ನೋಡಿ ವಿಡಿಯೋನ ಅಲ್ಲಿಗೆ ಕ್ವಿಟ್ ಕೂಡ ಮಾಡಬಹುದು. ಅಲ್ಲಿರುವಂತ ರಿಸ್ಕ್ ಬಗ್ಗೆ ಅವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೊ ರಿಸ್ಕ್ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ಏನಾಗುತ್ತೆ, ಸ್ಟಾಕ್ 5% ಬಿತ್ತು ಅಂದ್ರೆ ಕ್ವಶನ್ ಮಾರ್ಕ್ ಶುರುವಾಗುತ್ತೆ ಅವ್ರಿಗೆ. ಇನ್ ಕೇಸ್ ಅವ್ರು ಏನಾದ್ರು ಬೈ ಮಾಡಿದ್ರು ಅಂದ್ರೆ ನೋಡಿ, ಅದರಲ್ಲಿರುವಂತ ರಿಸ್ಕ್ ರಿವಾರ್ಡ್ ತಿಳ್ಕೊಂಡಿರೋದಿಲ್ಲ. ನಾನು ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ, ಬಟ್ ವಿಡಿಯೋ ನೋಡಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಿರುತ್ತೆ. ಪೂರ್ತಿ ನೋಡೇ ಇಲ್ಲ, ಕಮೆಂಟ್ ಅಲ್ಲಿ ಎಲ್ಲ ಸ್ಟಾಕ್ ಗಳನ್ನ ನೋಡ್ಕೊಂಡು ಎಕ್ಸಿಟ್ ಆದ್ರು ಅಂತಂದ್ರೆ ಅಲ್ಲಿ ಆ ರೀತಿಯ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಖಂಡಿತ ಆ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ನೋಡಿ, ನಿಮ್ಮ ಹತ್ರ ಯಾವ್ದಾದ್ರು ಶೇರ್ ಇದೆ, ನಮ್ಮ ಹತ್ರ ಇದಿದೆ ಅಂತ ಬೇಕಿದ್ರೆ ಟೈಪ್ ಮಾಡಿ, ಓಕೆ, ತೊಂದ್ರೆ ಏನಿಲ್ಲ. ಹಾಗೆ ನನ್ಗೇನ್ ಇದರಿಂದ ಎಕ್ಸ್ಟ್ರಾ ಅಡ್ವಾಂಟೇಜ್ ಸಿಗೋದಿಲ್ಲ ಅಥವಾ ಎಕ್ಸ್ಟ್ರಾ ಲಾಭ ಬರೋದಿಲ್ಲ ಅವರು ವಿಡಿಯೋನ ಫುಲ್ ನೋಡಿದ ತಕ್ಷಣ. ಯಾಕಂದ್ರೆ almost most of the time ಏನಾಗುತ್ತೆ, ವಿಡಿಯೋನ ಓಪನ್ ಮಾಡಿದ ತಕ್ಷಣ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತೆ, ಮುಗಿದೋಯ್ತು ಅಷ್ಟೇ. ಇನ್ನು ವಿಡಿಯೋ ಪೂರ್ತಿ ನೋಡಿದ್ರು ಕೂಡ ಮತ್ತೆ ಏನು ಅಡ್ವರ್ಟೈಸ್ಮೆಂಟ್ ಬರುವಂತ ಚಾನ್ಸಸ್ ತೀರಾ ಕಡಿಮೆ. ಹಾಗಾಗಿ ನನಗೆ ಸಿಗುವಂತ ಅಡ್ವಾಂಟೇಜ್ ವಿಡಿಯೋ ಓಪನ್ ಮಾಡಿದ ತಕ್ಷಣ ಸಿಗುತ್ತೆ, ಬಟ್ ವ್ಯೂವರ್ಸ್ಗೆ ಅರ್ಧಂಬರ್ಧ ವಿಷಯ ತಿಳ್ಕೊಂಡಂಗಾಗುತ್ತೆ ವಿಡಿಯೋನ ಪೂರ್ತಿ ನೋಡಿಲ್ಲ ಅಂದ್ರೆ. ಹಾಗಾಗಿ ದಯವಿಟ್ಟು ಸ್ಟಾಕ್ಗಳ ನೇಮನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಕ್ ಹೋಗ್ಬೇಡಿ ಎಲ್ಲವನ್ನು, ಯಾಕಂದ್ರೆ ಕೆಲವರಿಗೆ ಅದು ಡಿಸ್ಅಡ್ವಾಂಟೇಜ್ ಆಗ್ಬೋದು. ಹಾಗಾಗಿ ಟಾಟಾ ಕನ್ಸ್ಯೂಮರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ವೀಕ್ ಕೂಡ ಈ ಸ್ಟಾಕ್ ಬಗ್ಗೆ ನಾನು ಕವರ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ company compare to other stock ಇದು ಕೂಡ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಆ ಪಾಯಿಂಟ್ ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಇನ್ನು PI industries 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last 1 year performance ಅನ್ನು ನೋಡಿದ್ರೆ ನೋಡಬಹುದು, ಜಸ್ಟ್ 6% ರಿಟರ್ನ್ಸ್ ಇದೆ. ಒಳ್ಳೆ ರಿಟರ್ನ್ ಸಿಕ್ಕಿತ್ತು. ಇತ್ತೀಚೆಗೆ ಬಂದಂತ ಕರೆಕ್ಷನ್ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಗೆ ಕಾರಣ ಆಗಿದೆ ನೋಡಬಹುದು. ಈಗಲೂ ಕೂಡ ಮೋರ್ ದನ್ 20% ಡೌನ್ ಅಲ್ಲಿ ಇದೆ. ಸೊ ಡಿಸ್ಕೌಂಟ್ ಅಲ್ಲೇ ಸಿಗ್ತಾ ಇದೆ. ಜೊತೆಗೆ ಇನ್ನೂ ಟ್ರೆಂಡ್ ಡೌನ್ ಟ್ರೆಂಡೇ ಇದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 155% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಅಗ್ರೋ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇದು ಕೂಡ ಅಷ್ಟೇ, ಅಗ್ರೋ ಕೆಮಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು PI industries ಅನ್ನ. Next Angel One. So mid size companies ಇವೆಲ್ಲ. ಇನ್ ಮುಂದೆ ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. 26,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಹೊಂದಿರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ 18% ನೆಗೆಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 967% ರಿಟರ್ನ್ಸ್ ಇದೆ. ಇಲ್ಲಿ ನೋಡಬಹುದು, 2021 ಜುಲೈಯಿಂದ ಟಿಲ್ 2023 ಜೂನ್, ಅಂದ್ರೆ ಆಲ್ಮೋಸ್ಟ್ 2 ವರ್ಷ ಯಾವುದೇ ರೀತಿ ರಿಟರ್ನ್ಸ್ ಇರಲಿಲ್ಲ. ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಯ್ತು ಸ್ಟಾಕ್. ಆನಂತರ ಒಂದು ಸಡನ್ ರ್ಯಾಲಿ ಬಂತು. ಎಲ್ಲಿವರೆಗೂ ಹೋಯ್ತು ನೋಡಬಹುದು. ಫ್ಯೂ ಡೇಸ್ ಅಲ್ಲಿ ನಿಯರ್ಲಿ 200%. ಆನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಆಯ್ತು, ಅಷ್ಟೇ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಇನ್ನು ಪೂರ್ತಿ ರಿಕವರ್ ಆಗಿಲ್ಲ, ಬಟ್ ಖಂಡಿತ ರಿಕವರ್ ಆಗುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತ ಕಂಪನಿ. ಈಗಲೂ ಕೂಡ ಇಂದ ಮೋರ್ ದನ್ 20% ಡೌನ್ ಅಲ್ಲೇ ಇದೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅಷ್ಟೇ ಇರೋದು. ಅಕ್ಟೋಬರ್ 2020 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರೋರು ಏಂಜಲ್ ಒನ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲೂ ಕೂಡ ಗ್ರೋತ್ಗೆ ಒಳ್ಳೆ ಅವಕಾಶ ಇದೆ.
ನಂತರ CAMS, Computer Management Services Limited. ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಿಯರ್ಲಿ 25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 91% ರಿಟರ್ನ್ಸ್ ಒನ್ ಇಯರ್ ಅಲ್ಲಿ ಸಿಕ್ಕಿದೆ. ಜೊತೆಗೆ ಇತ್ತೀಚೆಗೆ ನೋಡಬಹುದು, ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು, ಮೋರ್ ದೆನ್ 6%. ನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಇಲ್ಲೇನು ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಬಂದಿಲ್ಲ ಇಲ್ಲಿವರೆಗೂ ನೋಡಬಹುದು ಈ ವರ್ಷದಲ್ಲಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 279% ರಿಟರ್ನ್ಸ್ ಇದೆ. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ಕೂಡ ಅಕ್ಟೋಬರ್ 2020ಯಲ್ಲಿ ಲಿಸ್ಟ್ ಆದಂತ ಕಂಪನಿ. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ಕೂಡ ಸಿಕ್ಕಿತ್ತು ನೋಡ್ಲಿಕ್ಕೆ ನೋಡಬಹುದು, 44, 45%. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಬಂದಿದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮ್ಯೂಚುವಲ್ ಫಂಡ್ ಇಂಡಸ್ಟ್ರೀಸ್ಗೆ ಹಲವು ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಬೆಳೆದಷ್ಟು ಈ ಕಂಪನಿಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನಂತರ ನ್ಯಾಟ್ಕೋ ಫಾರ್ಮಾ, ಫಾರ್ಮಾ ಇಂಡಸ್ಟ್ರಿ. ನಾವು ಇವಾಗ IT ನಲ್ಲಿ ನೋಡಿದ್ವಿ, FMCG ಅಲ್ಲಿ ಎರಡು ಕಂಪನಿಯನ್ನ ನೋಡಿದ್ವಿ, ಅಗ್ರೋ ಕೆಮಿಕಲ್ ಅಲ್ಲಿ ನೋಡಿದ್ವಿ, NBFC ಅಲ್ಲಿ ನೋಡಿದ್ವಿ, ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ನೋಡಿದ್ವಿ, ಹಂಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಏಂಜಲ್ ಒನ್ ಅನ್ನು ನೋಡಿದ್ವಿ. ಸೊ ಫಾರ್ಮಾ ಸೆಕ್ಟರ್ಗೆ ಬಂದ್ರೆ ನ್ಯಾಟ್ಕೋ ಫಾರ್ಮಾ ನೀವು ಸ್ಟಡಿ ಮಾಡಬಹುದು. ನಿಯರ್ಲಿ 25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 69% ಇದೆ. ಜೊತೆಗೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು, 13% ಡೌನ್ ಅಲ್ಲಿ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 127% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ವಲ್ಪ ವಾಲಟಿಲಿಟಿ ಇರುತ್ತೆ, ಅದನ್ನ ಬೇರ್ ಮಾಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋರು ನ್ಯಾಟ್ಕೋ ಫಾರ್ಮಾ ಕೂಡ ಸ್ಟಡಿ ಮಾಡಬಹುದು. ಈ ವರ್ಷ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇದೆ. ಬಟ್ ವರ್ಷ ಅಷ್ಟೇ ಅಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ನೀವು ಸ್ಟಡಿ ಮಾಡಬೇಕು. ಒಂದು ವರ್ಷ ಮಾತ್ರ ಅಲ್ಲ ಟಾರ್ಗೆಟ್. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಸ್ಮಾಲ್ ಕ್ಯಾಪ್ ಕಂಪನಿ 5M industries ನೋಡಬಹುದು. 3900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last week detail video cover ಮಾಡಿದ್ದೆ ಸ್ಟಾಕ್ ಬಗ್ಗೆ, ನೋಡಿದ್ದೀರಿ ಅಂದ್ಕೊಳ್ತೀನಿ ಆ ವಿಡಿಯೋನ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 44% ಪಾಸಿಟಿವ್ ಇದೆ. ಇದು ಕೂಡ ಇಂದ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಗಿದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 566% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ರಿಸ್ಕಿ ಇದೆ, ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ. ಕೆಲವೊಂದು ಅಡ್ವಾಂಟೇಜಸ್ ಇದೆ. ಇಂದಿನ ಡೀಟೇಲ್ಡ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಈ ಕಂಪನಿಯಲ್ಲಿ ಇರುವಂತಹ ಅವಕಾಶಗಳ ಬಗ್ಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು 5M industries ಅನ್ನು ಕೂಡ. ನೆಕ್ಸ್ಟ್ ಆಗಿ ಬರೋದಾದ್ರೆ ಇನ್ನೊಂದು ಫಿನೋಟೆಕ್ಸ್ ಕೆಮಿಕಲ್. ಇದು ಕೂಡ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. 3800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು, ಡೌನ್ ಪರ್ಫಾರ್ಮೆನ್ಸ್ ಇದೆ 10%. 5 ಇಯರ್ಸ್ ಅಲ್ಲಿ 1098% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ರಿಸ್ಕಿ ಕಂಪನಿ. ಕೊನೆಯ ಎರಡು ಕಂಪನೀಸ್ ಕೂಡ ಹೆವಿ ರಿಸ್ಕ್ ಅನ್ನು ಹೊಂದಿರುವಂತಹ ಕಂಪನೀಸ್, ಬಟ್ ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಬಹುದು ಕಂಪನಿಗಳನ್ನ. ಟೋಟಲ್ 10 ಶೇರುಗಳನ್ನ ನಾನು ಕವರ್ ಮಾಡಿದ್ದೀನಿ. 10 ಶೇರುಗಳನ್ನ ಸ್ಟಡಿ ಮಾಡಿ ಮತ್ತೊಮ್ಮೆ ರೀಕಾಲ್ ಮಾಡೋಣ. ಇನ್ಫೋಸಿಸ್, ITC, Muthoot finance, Tata consumer products, PI industries, ಹಾಗೆ ಏಂಜಲ್ ಒನ್, ನಂತರ ಕ್ಯಾಮ್ಸ್, ನ್ಯಾಟ್ಕೋ ಫಾರ್ಮಾ, 5M industries ಹಾಗೂ ಫೆನೋಟೆಕ್ಸ್ ಕೆಮಿಕಲ್. 10 ಶೇರ್ಗಳನ್ನ ಕವರ್ ಮಾಡಿದ್ದೀನಿ. ಕಡಿಮೆ ರಿಸ್ಕ್ ಇಂದ ಜಾಸ್ತಿ ರಿಸ್ಕ್ ಇರೋವರೆಗೂ ಕೂಡ, ಜೊತೆಗೆ ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಆಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇವುಗಳ ಜಾಗಕ್ಕೆ ನೀವು ಬೇರೆ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡ್ಕೊಳ್ಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಹಾಗೆ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಮತ್ತೊಮ್ಮೆ ನಾನು ಡಿಸ್ಕ್ಲೈಮರ್ ರಿಪೀಟ್ ಮಾಡ್ತೀನಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ನಿಮಗೆ ಬೆಟರ್ ಪರ್ಫಾರ್ಮ್ ಮಾಡ್ಬೋದು ಅನ್ಸ್ತಾ ಬೈ ಮಾಡಿ, ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾವುದೇ ಕಾರಣಕ್ಕೂ ವಿತೌಟ್ ಸ್ಟಡಿ ಮಾಡದೆ ವಿಡಿಯೋ ನೋಡಿ ನಾಳೆ ಮಾರ್ಕೆಟ್ ಅಲ್ಲಿ ಬೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದು ನಿಮ್ಮ ರಿಸ್ಕ್ ಅನ್ನ ಜಾಸ್ತಿ ಮಾಡುತ್ತೆ. ಕಂಪನೀಸ್ ಬಗ್ಗೆ ನೀವು ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡಷ್ಟು ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ ಆ ಕಂಪನೀಸ್ ಮೇಲೆ. ಆಗ ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡುವಂತ ಧೈರ್ಯ ಅಂಡ್ ಪೇಷನ್ಸ್ ಎರಡೂ ಇರುತ್ತೆ. ಕಂಪನಿ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೆ ಅಬ್ವಿಯಸ್ಲಿ ಧೈರ್ಯನೂ ಇರಲ್ಲ, ಪೇಷನ್ಸ್ ಇರೋದಿಲ್ಲ, ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ. ಸ್ಟಡಿ ಮಾಡೋಕ್ಕೋಸ್ಕರ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಮತ್ತೊಮ್ಮೆ ನಾನು 2025ರ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಈ 2025 ಎಲ್ಲ ವಿಚಾರಗಳಲ್ಲೂ ಕೂಡ ಲಾಭವನ್ನು ತರಲಿ ಅಂತ ಆಶಿಸ್ತೇನೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.